ಗ್ರಹಣ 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 ಬಂತು ಅಂದರೆ ಸಾಕು, ಕೆಲವರಿಗೆ ಆತಂಕ, ಭಯ, ಇನ್ನು ಕೆಲವರಿಗೆ ವೈಜ್ಞಾನಿಕ ವಿಸ್ಮಯವನ್ನು ಕಣ್ತುಂಬಿಕೊಳ್ಳುವಂತಹ ಕುತೂಹಲ. ಕೆಲವರು ಶಾಸ್ತ್ರದಲ್ಲಿ ಹೇಳಿದ್ದ ಸಂಪ್ರದಾಯವನ್ನು ಪಾಲನೆ ಮಾಡಿದ್ರೆ, ಇನ್ನು ಕೆಲವರು ಅದೆಲ್ಲ ಮೂಢನಂಬಿಕೆ ಅಂತ ತಳ್ಳಿ ಹಾಕ್ತಾರೆ. ಇದು ಅವರವರ ನಂಬಿಕೆಗೆ ಬಿಟ್ಟಂತಹ ವಿಷಯ. ರಕ್ತ ಸಿಕ್ತವಾಗಿ ಕಾಣಿಸಿಕೊಳ್ತಾ ಇರುವಂತಹ ಚಂದ್ರ ಕೇಡು ಮಾಡ್ತಾನ, ಅದಕ್ಕೆ ಪರಿಹಾರವಾದರೂ ಏನು? ಹಾಗಾದರೆ ಗ್ರಹಣ ಅಂತ ಅಂದರೆ ಏನು? ಗ್ರಹಣದಲ್ಲಿ ಎಷ್ಟು ವಿಧ? ಸೂರ್ಯಗ್ರಹಣ ಅಂದ್ರೇನು? ಚಂದ್ರಗ್ರಹಣ ಅಂದ್ರೇನು? ಈಗ ನಡೆಸ್ ನಡೀತಾ ಇರುವಂತಹ ಚಂದ್ರಗ್ರಹಣದ ಬಗ್ಗೆ ಇರುವಂತಹ ಆತಂಕಗಳೇನು? ಈ ಎಲ್ಲದನ್ನ ತಿಳಿಯೋಣ. ಮೊದಲಿಗೆ ಗ್ರಹಣ ಅಂದರೆ ಒಂದು ವಸ್ತುವಿನ ಅಂದರೆ ಒಂದು ಖಗೋಳ ವಸ್ತುವಿನ ಮೇಲೆ ಮತ್ತೊಂದು ಖಗೋಳ ವಸ್ತುವಿನ ನೆರಳು ಬಿದ್ದು ಅದು ತಾತ್ಕಾಲಿಕವಾಗಿ ಅಂದರೆ ಕೆಲವು ಕ್ಷಣಗಳು ಅಥವಾ ಗಂಟೆಗಳು ಕಾಣಿಸುವುದನ್ನು ನಿಲ್ಲಿಸುವ ಒಂದು ವಿದ್ಯಮಾನವೇ ಸೂರ್ಯಗ್ರಹಣ ಅಥವಾ ಚಂದ್ರಗ್ರಹಣ. ಗ್ರಹಣದಲ್ಲಿ ಮುಖ್ಯವಾಗಿ ಎರಡು ವಿಧಗಳು, ಸೂರ್ಯಗ್ರಹಣ, ಚಂದ್ರಗ್ರಹಣ. ಸೂರ್ಯ ಮತ್ತು ಭೂಮಿಯ ನಡುವೆ ಚಂದ್ರ ಬಂದಾಗ ಚಂದ್ರನ ನೆರಳು ಭೂಮಿಯ ಮೇಲೆ ಬೀಳುತ್ತೆ. ಇದರಿಂದ ಸೂರ್ಯನು ಭಾಗಶಃ ಅಥವಾ ಸಂಪೂರ್ಣವಾಗಿ ಮರೆಮಾಚಲ್ಪಡ್ತಾನೆ. ಇನ್ನು ಸೂರ್ಯ ಮತ್ತು ಚಂದ್ರನ ನಡುವೆ ಭೂಮಿ ಬಂದಾಗ ಭೂಮಿಯ ನೆರಳು ಚಂದ್ರನ ಮೇಲೆ ಬೀಳುತ್ತದೆ. ಇದರಿಂದ ಚಂದ್ರನು ಕೆಂಪು ಬಣ್ಣದಲ್ಲಿ ಗೋಚರಿಸ್ತಾನೆ. ಇನ್ನು ಈ ಗ್ರಹಣದ ಕಾರಣ, ಭೂಮಿ, ಸೂರ್ಯ ಮತ್ತು ಚಂದ್ರರು ಒಂದೇ ನೇರ ರೇಖೆಯಲ್ಲಿ ಬರ್ತಾರೆ, ಆಗ ಗ್ರಹಣ ಸಂಭವಿಸುತ್ತೆ. ಚಂದ್ರನ ಕಕ್ಷೆಯ ಸಮತಲ ಭೂಮಿಯ ಕಕ್ಷೆಯ ಸಮತಲಕ್ಕಿಂತ ಐದು ಡಿಗ್ರಿಗಳಷ್ಟು ಓರೆಯಾಗಿರುವುದರಿಂದ ಪ್ರತಿ ತಿಂಗಳು ಗ್ರಹಣ ಸಂಭವಿಸುವುದಿಲ್ಲ. ಇದು ಸುಮಾರು ಪ್ರತಿ ಆರು ತಿಂಗಳಿಗೊಮ್ಮೆ ಗ್ರಹಣ ಸಂಭವಿಸಲು ಕಾರಣವಾಗುತ್ತೆ. ಗ್ರಹಣದ ಸಮಯದಲ್ಲಿ ಭೂಮಿಯ ವಾತಾವರಣದ ಉಷ್ಣಾಂಶ ಕುಸಿಯುತ್ತೆ. ಕತ್ತಲು ಕವಿಯುವುದರಿಂದ ಪ್ರಾಣಿ ಪಕ್ಷಿಗಳು ಗೂಡಿಗೆ ಮರಳುತ್ತವೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಗ್ರಹಣವು ವ್ಯಕ್ತಿಯ ರಾಶಿಗಳ ಮೇಲೆ ಶುಭ, ಮಿಶ್ರ ಮತ್ತು ಅಶುಭ ಫಲವನ್ನು ಉಂಟು ಮಾಡುತ್ತದೆ ಅಂತ ಹೇಳಲಾಗುತ್ತೆ. ಹಾಗಾದರೆ ಬನ್ನಿ, ಈ ದಿನ ನಡೆಯುವ ಚಂದ್ರಗ್ರಹಣದ ಬಗ್ಗೆ ತಿಳಿದುಕೊಳ್ಳೋಣ. ಚಂದ್ರಗ್ರಹಣ ಅಂದರೆ ಸೂರ್ಯ ಮತ್ತು ಚಂದ್ರನ ನಡುವೆ ಭೂಮಿ ಬಂದಾಗ ಸಂಭವಿಸುವ ಖಗೋಳ ಘಟನೆ. ಇದರಿಂದ ಭೂಮಿಯ ನೆರಳು ಚಂದ್ರನ ಮೇಲೆ ಬೀಳುತ್ತದೆ. ಚಂದ್ರನು ಆಗ ಕಪ್ಪಾಗ್ತಾನೆ ಅಥವಾ ಕೆಂಪಾಗ್ತಾನೆ, ಕೆಲವೊಮ್ಮೆ ತಿಳಿ ಕಿತ್ತಳೆ ಬಣ್ಣವನ್ನು ತಾಳ್ತಾನೆ. ಈ ವಿದ್ಯಮಾನ ಹುಣ್ಣಿಮೆಯ ದಿನ ಸಂಭವಿಸುತ್ತೆ. ಇದನ್ನು ಪೆನಂಬ್ರಲ್, ಭಾಗಶಃ ಅಥವಾ ಸಂಪೂರ್ಣ ಚಂದ್ರಗ್ರಹಣಗಳಾಗಿ ವಿಂಗಡಿಸಲಾಗಿದೆ. ಈ ದಿನ ನಡೆಯುವ ಚಂದ್ರಗ್ರಹಣ ಸಂಪೂರ್ಣ ಚಂದ್ರಗ್ರಹಣವಾಗಿದೆ.
ಸೂರ್ಯನ ಬೆಳಕನ್ನು ಭೂಮಿ ತಡೆಯುತ್ತೆ. ಭೂಮಿಯ ನೆರಳು ಚಂದ್ರನ ಮೇಲೆ ಬೀಳುತ್ತೆ ಬೀಳುತ್ತೆ. ಹೀಗಾಗಿ ಈ ಚಂದ್ರಗ್ರಹಣ ಸಂಭವಿಸುತ್ತೆ. ಭೂಮಿಯು ಸೂರ್ಯನಿಂದ ದೂರ ಇರುವಾಗ ಚಂದ್ರನು ಸೂರ್ಯನ ಎದುರಿನಲ್ಲಿರುವ ಕಾರಣ ಭೂಮಿಯ ನೆರಳು ಚಂದ್ರನ ಮೇಲೆ ಬೀಳುತ್ತೆ. ಚಂದ್ರನು ಸಂಪೂರ್ಣವಾಗಿ ಭೂಮಿಯ ಅಂಬ್ರಾದಲ್ಲಿ ಹಾದು ಹೋಗುವ ಹಾದು ಹೋದಾಗ ಈ ಘಟನೆ ಸಂಭವಿಸುತ್ತೆ. ಈ ಸಮಯದಲ್ಲಿ ಚಂದ್ರನು ಕೆಂಪು ಬಣ್ಣದಲ್ಲಿ ಕಾಣಿಸ್ತಾನೆ. ಇದನ್ನೇ ಬ್ಲಡ್ ಮೂನ್ ಅಥವಾ ರಕ್ತ ಚಂದ್ರಗ್ರಹಣ ಅಂತ ಕರೆಯೋದು. ಸೂರ್ಯಗ್ರಹಣಕ್ಕಿಂತ ಭಿನ್ನವಾಗಿ ಚಂದ್ರಗ್ರಹಣ ಭೂಮಿಯ ಮೇಲಿನ ಹೆಚ್ಚಿನ ಭಾಗದಿಂದ ಗೋಚರಿಸುತ್ತೆ. ಇದು ಕೆಲವು ಗಂಟೆಗಳವರೆಗೆ ಇರುವಂತಹ ವಿದ್ಯಮಾನ. ಒಟ್ಟು ಗ್ರಹಣದ ಅವಧಿಯು ಸಾಮಾನ್ಯವಾಗಿ ಮೂವತ್ತು ನಿಮಿಷಗಳಿಂದ ಒಂದು ಗಂಟೆಯವರೆಗೆ ಇರುತ್ತೆ. ಭೂಮಿಯ ವಾತಾವರಣದ ಮೂಲಕ ಬಾಗುವ ಸೂರ್ಯನ ಬೆಳಕಿನಿಂದಾಗಿ ಚಂದ್ರನು ಕೆಂಪು ಬಣ್ಣದಲ್ಲಿ ಕಾಣ್ತಾನೆ. ಸ್ನೇಹಿತರೆ, ಸೂರ್ಯಗ್ರಹಣವೇ ಆಗಲಿ ಚಂದ್ರಗ್ರಹಣವೇ ಆಗಿರಲಿ, ಅದೇನೇ ಆದರೂ ಒಂದು ರೀತಿಯ ಭಯ ಮನೆ ಮಾಡಿರುತ್ತೆ. ನಮ್ಮ ರಾಶಿ ನಕ್ಷತ್ರದ ಮೇಲೆ ಈ ಗ್ರಹಣದ ದೃಷ್ಟಿ ಹೇಗಿರುತ್ತದೋ, ಲಾಭ ತರುತ್ತಾ ನಷ್ಟ ಉಂಟು ಮಾಡುತ್ತಾ ಅನ್ನೋದು ಎಲ್ಲರ ಪ್ರಶ್ನೆ. ದೋಷ ಇದ್ದರೆ ಹೇಗೆ ಪರಿಹಾರ ಮಾಡಬೇಕು, ಎಚ್ಚರಿಕೆಯಿಂದ ಹೇಗೆ ಇರಬೇಕು ಅನ್ನೋದು ಒಂದು ಪ್ರಶ್ನೆಯಾಗಿ ಉಳಿದಿರುತ್ತೆ. ಆದರೆ ಅದಕ್ಕೂ ಕೂಡ ಪರಿಹಾರ ಇದ್ದೇ ಇರುತ್ತೆ. ಅಷ್ಟಕ್ಕೂ ನಾವು ಗ್ರಹಣಗಳ ಬಗ್ಗೆ ಮಾತಾಡುತ್ತಾ ಇರೋದ್ರಿಂದ ಈ ದಿನ ನಡೀತಾ ಇರುವ ಖಗ್ರಾಸ ಚಂದ್ರಗ್ರಹಣದ ಬಗ್ಗೆ ತಿಳಿಯೋಣ. ಇಂದು ರಕ್ತಸಿಕ್ತನಾಗಿ ಕಾಣಿಸಿಕೊಳ್ಳುವ ಚಂದ್ರ ಯಾವ ರೀತಿ ಯಾರಿಗೆ ಲಾಭವನ್ನ ಕೊಡ್ತಾನೆ, ಯಾವ ರೀತಿ ದುಷ್ಪರಿಣಾಮವನ್ನು ಉಂಟು ಮಾಡ್ತಾ ಇದ್ದಾನೆ, ಯಾವ ನಿಯಮವನ್ನ ಪಾಲನೆ ಮಾಡಬೇಕು ತಿಳಿಯೋಣ. ಮೊದಲಿಗೆ ಗ್ರಹಣ ಸ್ಪರ್ಶಕಾಲ ರಾತ್ರಿ ಒಂಬತ್ತು ಐವತ್ತೇಳಕ್ಕೆ, ಗ್ರಹಣದ ಮಧ್ಯಕಾಲ ರಾತ್ರಿ ಹನ್ನೊಂದು ನಲವತ್ತೊಂದಕ್ಕೆ, ಗ್ರಹಣದ ಮೋಕ್ಷಕಾಲ ತಡರಾತ್ರಿ ಒಂದು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ, ಗ್ರಹಣದ ಸಂಪೂರ್ಣ ಕಾಲಾವಧಿ ಮೂರು ಗಂಟೆ ಇಪ್ಪತ್ತೊಂಬತ್ತು ನಿಮಿಷ. ಗ್ರಹಣ ಯಾವ ಗಳಿಗೆಯಲ್ಲಿ ಶುರುವಾಗುತ್ತೆ, ಯಾವ ನಕ್ಷತ್ರದಲ್ಲಿ ಶುರುವಾಗುತ್ತೆ ಅನ್ನೋದರ ಮೇಲೆ ಒಳಿತು ಕೆಡುಕುಗಳ ಬಗ್ಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಉಲ್ಲೇಖವಾಗುತ್ತೆ. ಹಾಗಾದರೆ ಈ ಬಾರಿ ಗ್ರಹಣ ಯಾವ ಕಾಲಮಾನದಲ್ಲಿ ನಡೆಯುತ್ತೆ ಅನ್ನೋದನ್ನು ತಿಳಿಯೋಣ. ಮೊದಲಿಗೆ ಗ್ರಹಣ ಅಂತಂದರೆ ಮಹಿಳೆಯರಿಗೆ ಹೆಚ್ಚಿನ ಮಹತ್ವ ಉಂಟಾಗಿರುತ್ತೆ. ಊಟ ಮಾಡಬೇಕು ಬೇಡವೋ, ಮಾಡೋದಾದರೆ ಎಷ್ಟು ಗಂಟೆಯೊಳಗೆ ಮಾಡಬೇಕು ಅನ್ನೋದೇ ದೊಡ್ಡ ಪ್ರಶ್ನೆ. ಆದರೆ ರಾತ್ರಿ ಒಂಬತ್ತು ಐವತ್ತೇಳಕ್ಕೆ ಗ್ರಹಣ ಸ್ಪರ್ಶಕಾಲ ಇರೋದ್ರಿಂದ ಮಧ್ಯಾಹ್ನ ಒಂದು ಗಂಟೆಯ ಒಳಗೆ ಊಟ ಮಾಡಿಕೊಂಡಿದ್ರೆ ಒಳ್ಳೆಯದು. ಅರೆ, ಗ್ರಹಣ ಪ್ರಾರಂಭವಾಗುವುದೇ ರಾತ್ರಿ ಒಂಬತ್ತು ಐವತ್ತೇಳಕ್ಕೆ ಆಗಿದ್ದಾಗ ಊಟ ಯಾಕೆ ಇಷ್ಟೊಂದು ಮುಂಚೆ ಮಾಡಬೇಕು ಅನ್ನೋ ಪ್ರಶ್ನೆ ಕಾಡುತ್ತೆ. ಆದರೆ ಈ ಬಗ್ಗೆ ಜ್ಯೋತಿಷಿಗಳು ಹೇಳೋದೇ ಬೇರೆ. ಗ್ರಹಣ ಕಾಲದಲ್ಲಿ ಶುದ್ಧವಾಗಿ ಇರಬೇಕು ಅನ್ನೋ ಹಿನ್ನೆಲೆಯಲ್ಲಿ ಹೀಗೆ ಹೇಳಲಾಗುತ್ತೆ ಅನ್ನೋ ಉತ್ತರಗಳು ಬರ್ತಾವೆ. ಹಾಗೆ ಯಾರಾದರೂ ಅನಾರೋಗ್ಯದ ವ್ಯಕ್ತಿಗಳು, ವಯಸ್ಸಾದವರು, ಅಶಕ್ತರು ಅಂದರೆ ಗರ್ಭಿಣಿಯರು, ಬಾಣಂತಿಯರು, ಮಕ್ಕಳು ಇದ್ದರೆ ಅವರಿಗೆ ಈ ನಿಯಮಗಳು ಅನ್ವಯಿಸೋದಿಲ್ಲ. ಸಾಮಾನ್ಯವಾಗಿ ಭಾರತದಲ್ಲಿ ಕಾಣಿಸೋ ಪ್ರತಿಯೊಂದು ಗ್ರಹಣವನ್ನು ಶ್ರದ್ಧಾಭಕ್ತಿಯಿಂದ ಆಚರಣೆ ಮಾಡ್ತಾ ಇರ್ತೀವಿ. ಗ್ರಹಣ ಒಳ್ಳೆಯದು ಕೆಟ್ಟದ್ದು ಅನ್ನೋ ಗೊಂದಲ ಇದ್ದರೂ ಗ್ರಹಣದ ನಿಯಮಗಳನ್ನು ಪಾಲನೆ ಮಾಡಲೇಬೇಕು. ಹೀಗಾಗಿ ಗ್ರಹಣ ಅಂದರೆ ಜನರ ಮನಸ್ಸಿನಲ್ಲಿ ಕೆಟ್ಟದ್ದು ಅಂತಾನೆ ತೀರ್ಮಾನವಾಗಿ ಬಿಟ್ಟಿದೆ. ಮಧ್ಯಾಹ್ನ ಒಂದು ಗಂಟೆಗೂ ಮುನ್ನ ಊಟ ಮಾಡಿಕೊಂಡಿದ್ರೆ ಒಳ್ಳೆಯದು. ಅಶಕ್ತರು ಸಂಜೆ ಏಳು ಗಂಟೆಯ ಒಳಗಡೆ ಊಟ ಮಾಡಿಕೊಳ್ಳಿ. ಗ್ರಹಣ ಸ್ಪರ್ಶವಾಗುವ ಮುನ್ನ ಸ್ನಾನ ಮಾಡಿ ಜಪಕ್ಕೆ ಸಿದ್ಧರಾಗಿ. ಗುರುವಿನಿಂದ ದೀಕ್ಷೆ ಪಡೆದ ಜಪವನ್ನು ಗ್ರಹಣ ಕಾಲದಲ್ಲಿ ಉಪಯೋಗಿಸಿಕೊಂಡು ಜಪ ಮಾಡಿ. ಅಷ್ಟೇ ಅಲ್ಲದೆ ಈ ಗ್ರಹಣ ಕಾಲದಲ್ಲಿ ಕೆಲವರು ಜಪ ಮಾಡೋದಕ್ಕೂ ಹಿಂದೇಟಾಗ್ತಾರೆ. ಆದರೆ ಜಪ ಮಾಡೋದು ಒಳ್ಳೆಯದು, ಅದಕ್ಕೆ ಫಲ ಬೇಗ ಸಿಗುತ್ತೆ. ಗ್ರಹಣಕ್ಕೂ ಮುನ್ನ ನಿಯಮಗಳ ಪಾಲನೆ ಮುಖ್ಯವಾಗುತ್ತೆ. ಗ್ರಹಣ ನಂತರ ನಿಯಮ ಪಾಲನೆ ಕೂಡ ಅಷ್ಟೇ ಮುಖ್ಯ. ಅದರಲ್ಲಿಯೂ ಕೆಲವು ರಾಶಿ ನಕ್ಷತ್ರದವರು ಭಾರೀ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಚಂದ್ರಗ್ರಹಣಕ್ಕೂ ಮುನ್ನ ಶಾಸ್ತ್ರದಲ್ಲಿ ಹೇಳಿರೋ ನಿಯಮಗಳನ್ನು ತಿಳಿದುಕೊಳ್ಬೇಕಾಗುತ್ತೆ. ಈ ಗ್ರಹಣದ ಸಮಯದಲ್ಲಿ ಮೊದಲಿಗೆ ಕೋಪವನ್ನು ತ್ಯಜಿಸಬೇಕು. ಈ ದಿನ ಕೋಪ ಮಾಡಿಕೊಂಡ್ರೆ ಮುಂದಿನ ಹದಿನೈದು ದಿನಗಳು ನಿಮಗೆ ಅಪಾಯ ಎದುರಾಗುತ್ತೆ. ಚಂದ್ರಗ್ರಹಣದ ಸಮಯದಲ್ಲಿ ಆಹಾರವನ್ನು ಸೇವಿಸಬೇಡಿ. ಅಷ್ಟೇ ಅಲ್ಲದೆ ಈ ಗ್ರಹಣ ಸಮಯದಲ್ಲಿ ಉಳಿದಿರುವಂಥ ಆಹಾರವನ್ನು ಮರುದಿನ ಸೇವಿಸಬೇಡಿ. ಪೂಜೆ ಮಾಡೋದನ್ನು ಸಹ ಈ ಗ್ರಹಣದ ಸಮಯದಲ್ಲಿ ನಿಷೇಧಿಸಲಾಗಿದೆ. ಆದರೆ ದೇವರ ನಾಮಗಳನ್ನು ಧ್ಯಾನ ಮಾಡಬಹುದು. ಚಂದ್ರಗ್ರಹಣದ ಸಮಯದಲ್ಲಿ ಯಾವುದೇ ನಿರ್ಜನ ಸ್ಥಳಕ್ಕೆ ಅಥವಾ ಸ್ಮಶಾನಕ್ಕೆ ಹೋಗಬಾರದು. ಈ ಸಮಯದಲ್ಲಿ ನಕಾರಾತ್ಮಕ ಶಕ್ತಿಗಳ ಪ್ರಭಾವ ಹೆಚ್ಚಾಗಿರೋದ್ರಿಂದ ನಮಗೆ ನಕಾರಾತ್ಮಕತೆ ಸಿದ್ಧಿಯಾಗಬಹುದು. ಚಂದ್ರಗ್ರಹಣದ ಸಮಯದಲ್ಲಿ ಯಾವುದೇ ಹೊಸ ಕೆಲಸವನ್ನು ಪ್ರಾರಂಭಿಸಬೇಡಿ. ಗ್ರಹಣದ ಸಮಯದಲ್ಲಿ ನಕಾರಾತ್ಮಕ ಶಕ್ತಿ ಮೇಲುಗೈಯಾಗಿರುತ್ತೆ. ಗ್ರಹಣದ ಸಮಯದಲ್ಲಿ ಗಂಡ ಹೆಂಡತಿ ದೈಹಿಕ ಸಂಬಂಧವನ್ನು ಹೊಂದಬಾರದು. ಹೀಗೆ ಮಾಡೋದ್ರಿಂದ ನಿಮ್ಮ ಮನೆಯ ಶಾಂತಿ ಮತ್ತು ಸಂತೋಷ ಹಾಳಾಗುವುದು ಹಾಳಾಗುವುದನ್ನು ತಪ್ಪಿಸಬಹುದು. ಇನ್ನು ಚಂದ್ರಗ್ರಹಣದ ಸಮಯದಲ್ಲಿ ದೇವರ ಮಂತ್ರವನ್ನು ಪಠಿಸುವುದು ತುಂಬ ಒಳ್ಳೆಯದು. ಇದು ಹತ್ತು ಪಟ್ಟು ಹೆಚ್ಚು ಶುಭ ಫಲಗಳನ್ನು ನೀಡುತ್ತೆ. ಗ್ರಹಣದ ನಂತರ ಶುದ್ಧ ನೀರಿನಿಂದ ಸ್ನಾನ ಮಾಡಿ ಬಡವರಿಗೆ ನಿಮ್ಮ ಕೈಲಾದಷ್ಟು ದಾನ ಮಾಡಿ. ಗ್ರಹಣದ ನಂತರ ಇಡೀ ಮನೆಯನ್ನು ಶುದ್ಧೀಕರಿಸಬೇಕು. ಹೀಗೆ ಮಾಡೋದ್ರಿಂದ ಎಲ್ಲ ನಕಾರಾತ್ಮಕ ಶಕ್ತಿ ದೂರವಾಗುತ್ತೆ. ಗ್ರಹಣದ ಸಮಯದಲ್ಲಿ ಹಸುಗಳಿಗೆ ಹುಲ್ಲು, ಪಕ್ಷಿಗಳಿಗೆ ಆಹಾರ, ನಿರ್ಗತಿಕರಿಗೆ ಬಟ್ಟೆಗಳನ್ನು ದಾನ ಮಾಡೋದ್ರಿಂದ ಅನೇಕ ಪಟ್ಟು ಹೆಚ್ಚು ಪುಣ್ಯ ಸಿಗುತ್ತೆ.
ಈ ಒಂದು ಗ್ರಹಣ ಮಧ್ಯರಾತ್ರಿ ಸಂಭವಿಸ್ತಾ ಇರೋದ್ರಿಂದ ಆ ಸಮಯದಲ್ಲಿ ದಾನ ಮಾಡಲು ಸಾಧ್ಯವಾಗದೆ ಹೋದರೂ ಗ್ರಹಣ ಮುಗಿದ ನಂತರ ಬೆಳಗ್ಗೆ ಪೂಜಾ ಕೈಂಕರ್ಯಗಳನ್ನು ಮುಗಿಸಿಕೊಂಡು ದಾನವನ್ನು ಮಾಡೋದು ತುಂಬಾ ಒಳ್ಳೆಯದು. ಸ್ನೇಹಿತರೆ, ಇಷ್ಟೇ ಅಲ್ಲದೆ ಗ್ರಹಣದಲ್ಲಿ ಶುದ್ಧೀಕರಣವನ್ನು ಮಾಡೋದು ತುಂಬಾ ಮುಖ್ಯ. ದರ್ಬೆ ಅನ್ನುವ ಒಂದು ವಸ್ತುವನ್ನು ಮನೆಯಲ್ಲಿರುವಂತಹ ಎಲ್ಲ ವಸ್ತುಗಳು ಎಲ್ಲ ವಸ್ತುಗಳಿಗೂ ಹಾಕಿದರೆ ಆ ವಸ್ತುಗಳು ಶುದ್ಧೀಕರಣಗೊಳ್ಳುತ್ತವೆ, ಅದನ್ನು ಪುನಃ ಬಳಕೆ ಮಾಡಬಹುದು ಅಂತ ಹೇಳಲಾಗುತ್ತೆ. ಅದರಲ್ಲಿ ಮುಖ್ಯವಾದವು ಹಾಲು, ಮೊಸರು, ತುಪ್ಪ, ನೀರು ಮತ್ತು ದೇವರ ಕೋಣೆ. ಹೀಗೆ ಇಷ್ಟು ವಸ್ತುಗಳಿಗೆ ತಪ್ಪದೆ ನೀವು ದರ್ಬೆಯನ್ನು ಹಾಕಬೇಕು. ಸ್ನೇಹಿತರೆ, ಇದು ಗ್ರಹಣಕ್ಕೆ ಸಂಬಂಧಿಸಿದಂತಹ ಕೆಲವೊಂದಷ್ಟು ಕುತೂಹಲಕಾರಿ ಅಂಶಗಳು. ಆಚರಣೆ ನಿಮಗೆ ಬಿಟ್ಟಿದ್ದು. ಧನ್ಯವಾದಗಳು.